So ಇದೆ ಅರಮನೆ ಮೈದಾನ. ಸೊ ನಿಮ್ಗೆ ರೈಟ್ ಸೈಡಲ್ಲಿ ಕಾಣಿಸುತ್ತೆ, ಹಿಂಗೆ ಸ್ಟ್ರೈಟಾಗಿ ಹೋಗ್ಬೇಕಾಗತ್ತೆ. ಇಲ್ಲಿ ನೀವು ಕೆಳಗಡೆ ಬ್ರಿಡ್ಜ್ಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಮುಂದೆ ಲೆಫ್ಟಿಗೆ ತಗೋಬೇಕಾಗತ್ತೆ. ಇಲ್ಲೇ ನಮ್ಮ ಗೊತ್ತಿರ್ಬೋದು, ನಮ್ಮ ರಾಣಿ ಮಹಾರಾಣಿ ಮಾಲಾಶ್ರೀ ಮೇಡಮ್ ಅವರ ಮನೆ ಇರೋದು. ಇದು ಫುಲ್ಲು ಬೆಂಗಳೂರು ಅರಮನೆ. ಸೊ ಏರಿಯಾ ಬಂದು ಸದಾಶಿವನಗರ, ನೀವು ಇಲ್ಲಿ ಕಾಣ್ಬೋದು. ಸೊ ಇಲ್ಲಿ ಅಂಡರ್ ಪಾಸ್ ಕೆಳಗಡೆ ಹೋಗುತ್ತೆ, ಇಲ್ಲಿ ನಾವು ಲೆಫ್ಟ್ಗೆ ತಗೋಬೇಕಾಗತ್ತೆ. ಸೊ ಇಲ್ಲಿಂದ ಒಂದೇ ರೋಡ್ ಇರೋದು. ಸೊ ಇಲ್ಲೊಂದು ಪಾರ್ಕ್ ಸಹ ಇದೆ, ಕಾಣ್ಬೋದು. ಹಳೇ ಮರ, ಆಲದ ಮರ. ಹಿಂಗೆ ಸ್ಟ್ರೈಟಾಗಿ ಹೋಗಬೇಕು, ಒಂದೇ ರೋಡು. ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮನೆ ಇದೇ ಸದಾಶಿವನಗರದಲ್ಲಿರೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮನೆಗಳು ಸಹ ಬರುತ್ತೆ. ಸೊ ಈಗ ಕಾಟೇರ ಮೂವಿ ನಡೀತಾ ಇದೆಯಲ್ಲ, ಆದ್ರೆ ಅವ್ರ ಮಗಳೇನೆ ಇದು ಮಾಡ್ತಾ ಇರೋದು. ಸೊ ಇಲ್ಲೇ ಕಾಣುತ್ತಲ್ಲ, ಇದೇ ಮನೇಲಿ ಅವ್ರು ಇರೋದು.
あるけどやばいよ、
ಸೊ ನೀವು ಇಲ್ಲಿ ನೋಡ್ಬೋದು, ಇದೇ malashree ಮೇಡಮ್ ಇರೋ ಮನೆ ಇದು. ಸೊ ಯಾವಾಗಲೂ ಅಭಿಮಾನಿಗಳು ಮೀಟ್ ಆಗಬೇಕಂದ್ರೆ ನಮಗೊಂದು ಎರಡು ಸರಿ ಭಾನುವಾರ ಸಂಜೆ ಒಂದು 5 ಗಂಟೆ ಮೇಲೆ ಸಿಕ್ಕಿದ್ರು. ಸೊ ಯಾವಾಗ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ಸೆಲೆಬ್ರಿಟಿ ಮನೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. Narasimha NMD ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋದಾಗಿ ನೋಟಿಫಿಕೇಷನ್ನ ಆನಲ್ಲಿ ಇಕ್ಕೊಳ್ಳಿ.